ಇವತ್ತು ಮಲ್ಟಿ ನ್ಯಾಷನಲ್ ಕಂಪನಿಗಳು ಇಡೀ ಕರ್ನಾಟಕದ ಉದ್ದಗಲಕ್ಕೂ ಸಾವಿರಾರು ಕಂಪನಿ ಯಾರಿಗೂ ಉದ್ಯೋಗ ಕೊಟ್ಟಿದ್ದೀರಿ? ಬಿಹಾರದವ್ರಿಗೆ, UP ಅವರಿಗೆ, ಮಧ್ಯಪ್ರದೇಶದವ್ರಿಗೆ, ತಮಿಳರಿಗೆ, ತೆಲುಗರಿಗೆ, ಮಲಯಾಳಿಗಳಿಗೆ ಉದ್ಯೋಗ ಕೊಟ್ಟಿದ್ದೀರಿ. ಎಲ್ಲಿ ಕನ್ನಡದವರಿಗೆ? ಶ್ವೇತಪತ್ರ ಪ್ರಕಟಿಸಿ ನಾನು ಮುಖ್ಯಮಂತ್ರಿಗಳನ್ನು ಕಳಕಳಿಯಿಂದ ಮನವಿ ಮಾಡ್ತೀನಿ. ಪ್ರತಿ ವರ್ಷ ಬರುವ ಪದವೀಧರರೆಷ್ಟು, ಎಷ್ಟು ಉದ್ಯೋಗ ಕೊಡ್ತಾ ಇದ್ದೀವಿ? ಕನ್ನಡ ಓದಿದವರಿಗೆ ನಂಬಿಕೆ ಏನು, ಧೈರ್ಯ ಏನು? ಆ ಧೈರ್ಯ ನಂಬಿಕೆ ಇಲ್ದಿರೋದ್ರಿಂದ ಕನ್ನಡ ಮಾಧ್ಯಮ ಬೇಡ, ಇಂಗ್ಲಿಷ್ ಬೇಕು ಅಂತೇಳಿ ಇಂಗ್ಲಿಷ್ ಮಾಧ್ಯಮಕ್ಕೆ ಹೊರಟಿದ್ದಾರೆ. ಇದು ಒಂಥರ ಇದರ ಬಗ್ಗೆ ಚಿಂತನೆ ಮಾಡಿದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅವರು ಶಿಕ್ಷಣ ಸಂಸ್ಥೆಗಳಲ್ಲ, ದರೋಡೆಕೋರರು, ಅವರೊಂದು ರೀತಿ ಖದೀಮರು, ಜೈಲಿನಲ್ಲಿರುವ ಕೈದಿಗಳಿಂತ ಕಡಿಮೆ. ಏನ್ ದುಡ್ಡು ಅವರ ವಂತಿಗೆ ಯಾರು ಕಟ್ಟಕ್ಕಾಗುತ್ತೆ? ಇದೊಂದು ಕಡೆ. ತಾಂತ್ರಿಕ ಶಿಕ್ಷಣ, ಇದು ವೈದ್ಯಕೀಯ ಆಗ್ಬೋದು, ತಾಂತ್ರಿಕ ಯಾವುದೇ ಆಗ್ಬೋದು. ಯಾರು ಕೊಟ್ಟಿದ್ದೀರಿ ನೀವು? ಎಲ್ಲ ಕಾಲೇಜುಗಳು ಕಾಂಗ್ರೆಸ್ನವ್ರ ಕಾಲೇಜುಗಳು, BJPಯವ್ರ ಕಾಲೇಜುಗಳು, JDS ಕಾಲೇಜುಗಳು, ಮಠಾಧಿಪತಿಗಳ ಕಾಲೇಜುಗಳು ಎಲ್ಲೆಲ್ಲಿದೆ ಈ ರಾಜ್ಯದಲ್ಲಿ ಎಲ್ಲ ಸೀಟ್ಗಳು ಹೊರಗಡೆಯವ್ರು ಕೊಟ್ಟಿದ್ದೀರಿ, ಬೇರೆ ದೇಶದವ್ರಿಗೆ ಬೇರೆಯವ್ರು ಕೊಟ್ಟಿದ್ದೀರಿ. ಕನ್ನಡಿಗರ ಪರಿಸ್ಥಿತಿ ಏನು? ಕೋಟಿ ಕೋಟಿ ಒಂದು ಮೆಡಿಕಲ್, ಅದರ ಪರಿಸ್ಥಿತಿ ಏನು? ಕೋಟಿ ಕೋಟಿ ಎಲ್ಲಿಂದ ತರಬೇಕು, ಏನು ಮಾಡಬೇಕು? ಈ ದೃಷ್ಟಿಯಿಂದ ಸರ್ಕಾರ ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ ಇದು ಯೋಜನೆ. 3,000 ಬೇಡ, 1,500 ಬೇಡ, ಪ್ರತಿ ವರ್ಷ ಪದವೀಧರರಿಗೆ ಉದ್ಯೋಗ ಕೊಡೋದಕ್ಕೆ.